Hi, welcome back to my YouTube channel Tanu Kumar vlogs. Friends, ಇವತ್ತು ಬೆಣ್ಣೆ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಬೆಣ್ಣೆ ತೆಗಿಯೋಕ್ಕೆ ಅಂತ ತಂದಿರೋಂಥದ್ದು ಹೊಸ ಮಿಷಿನ್ನು. ಇದ್ರೊಳಗಡೆ ಎರಡು ಸ್ವಿಚ್ ಕೊಟ್ಟಿರ್ತಾರೆ. ಈ ಸ್ವಿಚ್ಚು ಆನ್ ಮಾಡೋದು ಮತ್ತು ಆಫ್ ಮಾಡೋದು ಕಾಣಿಸ್ತಾ ಇರ್ಬೋದು. ನೆಕ್ಸ್ಟ್ ಇನ್ನೊಂದು ಸ್ವಿಚ್ ಕೊಟ್ಟಿದೆ, ಇದು ರಿವರ್ಸ್ ಹಾಕೋದಕ್ಕೆ. ಎರಡು ಚುಕ್ಕಿ ಐತಲ್ಲ, ಇದು ಫಸ್ಟು ಹಿಂಗೆ ಹಾಕಿರ್ತೀವಿ ಐದು ನಿಮಿಷ, ತಿರ್ಗಾ ಉಲ್ಟ ಉಲ್ಟಾ ಹಾಕಿ ಐದು ನಿಮಿಷ ಓಡಿಸಿದ್ರೆ ಅದು ಬೆಣ್ಣೆ ಬಂದಿರುತ್ತೆ. ಐದು ನಿಮಿಷ ಬಂದಿಲ್ಲ ಅಂದರೆ ಬೇಕಾದ್ರೆ ಇನ್ನೊಂದು ನಿಮಿಷ ನೋಡಿಕೊಂಡು ಇದು ಮಾಡಿಕೊಂಡು ಎತ್ಕೊಬೇಕು. ಇಲ್ಲಾಂದರೆ ಜಾಸ್ತಿ ಹೊತ್ತು ಕಡಿದ್ರೆ ಅದು ಅಲ್ಲೇ ಬಿಸಿಗೆ ಕನ್ಕೋಗುತ್ತಂತೆ. ಹಂಗಾಗಿ ನೋಡ್ಕೊಂಡು ಕಡ್ಕೋಬೇಕು ಮಿಷಿನಲ್ಲಿ. ನೋಡಿ, ಈ ಥರ ಮೇಲ್ಗಡೆ ಒಂದು ಕಾಯಲ್ಲೈತೆ, ಇಲ್ಲೊಂದು ಪ್ಲೇಟ್ ಕೊಟ್ಟಿದ್ದಾರೆ ಮುಚ್ಚೋಕ್ಕೆ. ಅದರೊಳಗಡೆ ಬೆಣ್ಣೆ ತೆಗಿಯೋದು ಇದು ಬರುತ್ತಲ್ಲ ಮಂತು, ಅದೇ ಥರನೇ ಒಂದು ಸ್ಟೀಲ್ದೈತೆ. ಆಲ್ರೆಡಿ ನಾನು ಮೊಸರು ಕಡ್ದಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ತೋರಿಸ್ತೀನಿ. ನೋಡಿ, ಬೆಣ್ಣೆ ಎಲ್ಲ ಇಲ್ಲಿ ಎಲ್ಲ ಕಚ್ಕೊಂಡೈತೆ. ನೋಡಿ, ಇದು ಮಂತು, ಇದು ತಿರ್ಗೋದ್ರಿಂದ ಬೆಣ್ಣೆ ಬರೋದು. ನೋಡಿ, ಈ ಥರ ಪ್ಲೇಟ್ ಇರುತ್ತೆ. ಬೆಣ್ಣೆ ತೆಗಿಯೋದಕ್ಕೆ ಬಿಸಿನೀರಲ್ಲಿ ಕೈ ಹಚ್ಕೊಂಡು ತೆಗೆದ್ರೆ ಅದು ಕೈಗೆ ಅಂಟ್ಕೊಳ್ಳಲ್ಲ, ಇಲ್ಲಾಂದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಬೆಣ್ಣೆ ಹೆಂಗೆ ಬಂದೈತೆ. ಈ ಥರ ಬಂದರೆ ಬೆಣ್ಣೆ ಬಂದೈತೆ ಅಂತ, ಇಲ್ಲಾಂದರೆ ಅದು ನೊರೆ ನೊರೆ ಥರ ಇದ್ದರೆ ಅದು ಬೆಣ್ಣೆ ಇನ್ನೂ ಬಂದಿರಲ್ಲ. ನಾವೇ ಕಾಯಿಸಿ ನಾವೇ ಹಾಕಿ ಬೆಣ್ಣೆ ಮಾಡಿಕೊಂಡ್ರೆ ಚೆನ್ನಾಗಿ. ನೋಡಿದ್ರೆ ಬೆಣ್ಣೆ ಮೇಲ್ಗಡೆ ತೇಲ್ತೈತೆ. ಇದು ಎಮ್ಮೆ ಬೆಣ್ಣೆ ಇದು. ನಾವೇನು ಮಾಡ್ತೀವಪ್ಪ ಅಂದರೆ ಒಲೆಯಲ್ಲಿ ಕಾಯಿಸ್ತೀವಲ್ಲ, ಗ್ಯಾಸ್ ಮೇಲೆ ಕಾಯಿಸಲ್ಲ, ಅದು ಚೆನ್ನಾಗಿ ಕಾಯಲ್ಲ ಅಂತ. ಒಲೆ ಮೇಲೆ ಕಾಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಕೆಂಡ ಇರುತ್ತಲ್ಲ, ಕೆಂಡದಲ್ಲಿ ಚೆನ್ನಾಗಿ ಕಾಯ್ಕೊಳ್ಳುತ್ತೆ. ಒಲೆ ಆರಿಸ್ಬಿಟ್ರೆ ಕೆನೆ ಎಲ್ಲ ಚೆನ್ನಾಗಿ ಬಂದಿರುತ್ತೆ, ಆವ ಅದು ಚೆನ್ನಾಗಿ ಬರುತ್ತೆ ಬೆಣ್ಣೆನೂ ಅಷ್ಟೇ. ನೋಡಿ, ಇದು ಒಂದಿನದ್ದು ಬಂದಿರೋದು.
ಇದು ಕಡ್ದ್ಬಿಟ್ಟು ಒಂದು ಸ್ವಲ್ಪ ಮಡಗಿದ್ರೆ ಸಾಯಂಕಾಲ ಅಷ್ಟೊತ್ತಿಗೆ ಇದು ಗಟ್ಟಿ ಆಗ್ಬಿಟ್ಟಿರುತ್ತೆ ಚೆನ್ನಾಗಿ. ಇವಾಗ ಈ ಥರ ಇರುತ್ತೆ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿತ್ತು ಬೆಣ್ಣೆ ತೆಗೆಯೋ ವಿಡಿಯೋ ಕಮೆಂಟ್ ಮಾಡಿ ಫ್ರೆಂಡ್ಸ್.